ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಸುಮಾರು ನಾಲ್ಕು ಲಕ್ಷ ಎಕರೆಗಿಂತ ಹೆಚ್ಚು ಕಬ್ಬು ಬೆಳೆಗಾರರ ಕುಟುಂಬವನ್ನು ಉದ್ದೇಶಿಸಿ ಒಂದಿಷ್ಟು ಬೇಡಿಕೆಗಳನ್ನು ಇಟ್ಕೊಂಡು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈಗಾಗಲೇ ಎರಡು ಸಭೆಗಳನ್ನು ಮಾಡಲಾಗಿ ಅದರಲ್ಲಿ ಹಲವಾರು ಕುಂದುಕೊರತೆಗಳನ್ನು ಬಗೆಹರಿಸುವಂತೆ ಮತ್ತು ರೈತರಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ನಾವೇನದ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡಿದ್ದೆವು. ಆ ನಿಟ್ಟಿನಲ್ಲಿ ಒಂದು ಸುತ್ತ ರೈತ ಮುಖಂಡರನ್ನ ಹೊರತುಪಡಿಸಿ ಕೇವಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಮಾಡ್ತಾರೆ. ಅದಾದ ನಂತರ ಹದಿನೈದು ದಿನಗಳ ನಂತರ ಮತ್ತೆ ಜಿಲ್ಲಾ ಪಂಚಾಯತಿಯ ಸಭಾಭವನದಲ್ಲಿ ಮಾನ್ಯ ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು, ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತ ಮುಖಂಡರೊಂದಿಗೆ ಸಭೆ ಕರೆದು ಹಲವಾರು ವಿಷಯಗಳನ್ನು ಕುರಿತು ಚರ್ಚೆ ಮಾಡಿ ಒಂದನೇ ತಾರೀಕಿನ ಒಳಗಾಗಿ, ಅಂದರೆ ನವೆಂಬರ್ ಒಂದರ ಒಳಗಾಗಿ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಫ್ ಆರ್ ಪಿಯನ್ನು ಹೊರತುಪಡಿಸಿ ಕಬ್ಬಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ರಿ ಅಂತ ಹೇಳಿ ನಾವೇನಾದ್ರು ಆಗ್ರಹ ಮಾಡಿದ್ದೆವು. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಕೂಡ ಅವರಿಗೆ ಒಂದು ನಿರ್ದೇಶನ ನೀಡಿತ್ತು. ಆದ್ರೆ ಇಲ್ಲಿರುವಂತಹ ಸುಮಾರು ಹತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಸೇರಿದಂತೆ ರಾಜ್ಯದ ಸುಮಾರು ಎಂಬತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಒಂದನೇ ತಾರೀಕು ಪ್ರಾರಂಭ ಆಗಬೇಕಿರುವಂತಹ ಕಾರ್ಖಾನೆಯನ್ನ ಏಕಾಏಕಿ ಇಪ್ಪತ್ತನೇ ತಾರೀಕಿಗೆ ಪ್ರಾರಂಭ ಆಗುವಂತೆ ಮಾಡಿ ಆ ಒಂದು ಮುಖ್ಯಮಂತ್ರಿಯವರು ಕೂಡ ರೈತರನ್ನ, ಕಬ್ಬು ಬೆಳೆಗಾರರನ್ನ ಗಣನೆಗೆ ತೆಗೆದುಕೊಳ್ಳಾರದೆ ಮತ್ತೆ ರೈತ ವಿರೋಧಿ ಅನ್ನೋದನ್ನ ಸಾಬೀತುಪಡಿಸುವ ನಿಟ್ಟಿನಲ್ಲಿ ಅವರು ಏಕಾಏಕಿ ಹತ್ತು ದಿನಗಳನ್ನ ಮುಂಚಿತವಾಗಿ ಪ್ರಾರಂಭ ಮಾಡ್ರಿ ಅಂತ ಹೇಳಿ ಕಾರ್ಖಾನೆಯ ಪರವಾಗಿ ಒಂದು ವರದಿಯನ್ನು ಕೊಡ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆಗಳು ಯಾವ ಕೂಡ ನಮಗೆ ಬಗೆಹರಿದಿದ್ದಿಲ್ಲ. ಮಾನ್ಯ ಜಿಲ್ಲಾಡಳಿತ ಕೂಡ ವಿಶೇಷ ಗಮನ ಹರಿಸಿ ಅಂದ್ರ ಇಪ್ಪತ್ತೈದನೇ ತಾರೀಕಿನೊಳಗಾಗಿ ಅವರು ಒಂದು ಬೆಲೆಯನ್ನು ಘೋಷಣೆ ಮಾಡಬೇಕು, ಒಂದನೇ ತಾರೀಕಿನ ನಂತರ ಕಬ್ಬನ್ನು ನುರಿಸ್ಲಾಕ ಅನುಮತಿಯನ್ನು ಕೊಟ್ಟಿದ್ರು. ಆ ನಿಟ್ಟಿನೊಳಗ ನಾವು ಕೂಡ ವಿಜಯಪುರ ಜಿಲ್ಲೆಯ ಸುಮಾರು ಹದಿಮೂರು ತಾಲೂಕಿನ ಎಲ್ಲ ರೈತ ಬಾಂಧವರು ಮಾನ್ಯ ಜಿಲ್ಲಾಡಳಿತದ ಮೇಲೆ ಭರವಸೆಯನ್ನು ಇಟ್ಕೊಂಡು ಆದಷ್ಟು ಬೇಗನೆ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಬೆಲೆಯನ್ನು ನಿರ್ಧಾರ ಮಾಡಿದ್ರಪ್ಪ ಅಂತಂದ್ರ ನಮ್ಮ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಈಗಾಗಲೇ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಭರವಸೆ ಇಟ್ಕೊಂಡಿದ್ದೆವು. ತಮಗೆಲ್ಲ ಗೊತ್ತಿರೋ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಭೀಮಾ ನದಿ ಇರ್ಬೋದು, ಕೃಷ್ಣಾ ನದಿ ಇರ್ಬೋದು, ಅದೇ ರೀತಿಯಾಗಿ ಡೋಣಿ ನದಿಯಿಂದಾಗಿ ಸಾಕಷ್ಟು ಪ್ರವಾಹದ ರೀತಿ ಉಂಟಾಗಿ ಇಲ್ಲಿರುವಂತಹ ಬಹುತೇಕ ಎಲ್ಲ ಬೆಳೆಗಳು ನಷ್ಟಗೊಂಡು ರೈತರು ಸಾಲದ ಸುಳಿಯಲ್ಲಿ ಸಿಲುಕುವಂತಾಗಿತ್ತು. ಇನ್ನೇನು ಈ ಕಬ್ಬಾದ್ರೂ ಕೂಡ ಒಂದಿಷ್ಟೇನಾದ್ರೂ ಉಳಿದು ಅದರಲ್ಲಿ ಒಂದು ಹೆಚ್ಚಿನ ಬೆಲೆ ಬಂತಪ್ಪ ಅಂತಂದ್ರ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾವೇನಾದ್ರು ಭರವಸೆ ಇಟ್ಕೊಂಡಿದ್ದೆವು. ಆದ್ರ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಪೂರ್ಣವಾಗಿ ಕಬ್ಬು ಬೆಳೆಗಾರನ ಸಂಕಷ್ಟಕ್ಕೀಡಾಗುವಂತ ಮಾಡಿ ಬೀದಿಗೆ ತಳ್ಳುವಂತ ಒಂದು ವ್ಯವಸ್ಥೆಗೆ ಅವರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನೊಳಗ ಈ ಒಂದು ಪತ್ರಿಕಾಗೋಷ್ಠಿ ಕರೆಸಿರುವ ಉದ್ದೇಶ ಏನಪ್ಪಾ ಅಂತಂದ್ರೆ ಬರ್ತಕ್ಕಂಥ ಎರಡು ದಿವಸದಲ್ಲಿ ಅಂದ್ರೆ ಮಂಗಳವಾರ ದಿನ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರು ಇರ್ಬೋದು, ಕಬ್ಬು ಬೆಳೆಗಾರರು ಇರ್ಬೋದು, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಮಸ್ತ ಪದಾಧಿಕಾರಿಗಳೊಂದಿಗೆ ಈ ಈ ನಾಡಿನ ಎಲ್ಲ ಮಠಾಧೀಶರು, ಅದೇ ರೀತಿಯಾಗಿ ವಿವಿಧ ಪ್ರಗತಿಪರ ಸಂಘಟನೆಯವರು, ರೈತ ಮುಖಂಡರುಗಳು, ರೈತ ಸಂಘಟನೆಗಳು, ಮಹಿಳಾ, ವಿದ್ಯಾರ್ಥಿ ಪರ, ದಲಿತ ಪರ ಎಲ್ಲ ಸಂಘಟನೆಗಳಿಗೆ ಒಂದು ಕರೆಯನ್ನು ಮುಕ್ತವಾಗಿ ಕರೆಯನ್ನು ಕೊಡೋದ್ರ ಮುಖಾಂತರ ನಾಳೆ ಮಂಗಳವಾರ ದಿವಸ ನಾವು ಏನದ ಒಂದು ಹೋರಾಟಕ್ಕೆ ಇವತ್ತಿನ ದಿನ ನಾಂದಿ ಹಾಡ್ತಾ ಇದೀವಿ. ಆ ಒಂದು ವಿಷಯವನ್ನು ಕುರಿತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ರಾಹುಲ್ ಕುಕ್ಕಡ್ಡಿ ಅವರು ಸವಿಸ್ತಾರವಾಗಿ ತಮ್ಮೊಂದಿಗೆ ಹಂಚ್ಕೋತಾರೆ.
ಸ್ವಲ್ಪ ಮುಂದೆ ಬರ್ರಿ.
ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತವನ್ನು ಕೋರಿ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲ ರಾಜ್ಯ ಉಪಾಧ್ಯಕ್ಷ ಅಂತ ಕಲ್ವಣ್ಣ ಸೊನ್ನದರವರೇ, ಜಿಲ್ಲಾ ಅಧ್ಯಕ್ಷ ಇರ್ತಕ್ಕಂಥ ಸಮೇಶನ ಸಗರ್ರವರೇ, ನನ್ನ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರುಗಳೇ, ನಗರ ಘಟಕದ ಅಧ್ಯಕ್ಷರುಗಳಲ್ಲಿ ಸ್ವಾಗತವನ್ನು ಕೋರಿ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಷಯ ಇವತ್ತು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸುಮಾರು ಎರಡು ಬಾರಿ ಸಭೆಯನ್ನು ಕರೆದು ಫ್ಯಾಕ್ಟ್ರಿಗಳ ಮಾಲೀಕರನ್ನು ಹಾಗೂ ನಮ್ಮನ್ನು ಒಳಗೊಂಡು ಒಂದು ಕಬ್ಬಿನ ದರ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ತೇನೆ ಅಂತಕ್ಕಂಥ ಮಧ್ಯಸ್ಥಿಕೆಯನ್ನು ವಹಿಸಿ ಅವರು ನಮ್ಮನ್ನು ಕರೆದಿದ್ರು. ಆದರೆ ಇವತ್ತು ಏನು ಮಾಡಿದಾರಪ್ಪ ಅಂತ ಕೇಳಿದ್ರೆ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿಢೀರ್ನ ಇಪ್ಪತ್ತನೇ ತಾರೀಕಿಗೆ ಏನು ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತಕ್ಕಂಥ ಒಂದು ಆದೇಶದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ತಾವು ನಾವು ಅಸಹಾಯಕರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾಕಂತಂದ್ರೆ ಇವತ್ತು ಶಾಸಕಾಂಗ ಏನಾದರೂ ತಪ್ಪು ನಡೆದ್ರೆ ಕಾರ್ಯಾಂಗ ಅದನ್ನು ತಿದ್ದುಪಡಿ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭ. ಇವತ್ತು ನಮಗೆ ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟ ಹಾಗೆ ನಡೀಲಿಲ್ಲ. ಅದಕ್ಕಾಗಿ ನಾವು ಯಾಕಂದ್ರೆ ಇವತ್ತು ನಾವು ಏನು ಕೇಳಿದೀವಿ ರೈತರಿಗೆ ಅಂತಂದ್ರೆ, ನಾವು ಸಾಕಷ್ಟು ಹನ್ನೆರಡು ತಿಂಗಳ ಕಬ್ಬನ್ನು ಬೆಳೆಸಿ ನಮ್ಗೆ ಯೋಗ್ಯವಾದ ಬೆಲೆ ಕೊಟ್ಟು ಪರಾಮ ಫ್ಯಾಕ್ಟ್ರಿನೂ ನಮ್ಮದೇ, ಆದರೆ ಮಾಲೀಕರು ನಾವೇ, ಆದ್ರೆ ನಾವು ನಡ್ಸಕ್ಕಂಥ ಕಬ್ಬಿನ ಬೆಳೆ. ಯಾಕಂತ ಕೇಳಿದ್ರೆ ಈಗ ನಾವು ನೋಡ್ತೀವಿ, ಒಂದು ಕೇವಲ ಒಂದು ಬಾಟ್ಲಿಗೆ ಎಷ್ಟು ಒಂದು ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಒಂದು ನಿಗದಿ ಮಾಡಿ ಒಂದು ವಾಟರ್ ಬಾಟ್ಲಿ ಕೊಡ್ತಕ್ಕಂಥ ಸಂದರ್ಭ. ಇವತ್ತು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ಎಷ್ಟು ಸಂಕಟ ಆಕೈತಂದ್ರೆ, ಇವತ್ತು ಬಂಗಾರ ಬೆಲೆ ಹಿಂದೆ ಎಷ್ಟಿತ್ತು ಈಗ ಎಷ್ಟು ಇರ್ತಕ್ಕಂಥದ್ದನ್ನು ವಿಚಾರ ಮಾಡ್ಬೇಕು. ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಮ್ಯಾಲಾಗೈತಿ. ಆದ್ರೆ ಹಿಂದಿನ ನಮ್ಮ ಕಬ್ಬಿನ ದರ ಏನಿತ್ತು ಅದನ್ನು ಇವಾಗ ಕೊಡ್ತಾ ಇದ್ದಾರೆ. ಈಗ ಹೀಗಾಗಿ ನಮ್ಮ ರೈತರಿಗೆ ಬಹಳ ಸಂಕಷ್ಟ ಆಗೈತಿ. ಅದಕ್ಕೆ ನಾಳೆ ಬರ್ತಕ್ಕಂಥ ಮಂಗಳವಾರ ದಿನ ಇವತ್ತು ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ರೈತ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಅನ್ನದಾತನಿಗೆ ಸಪೋರ್ಟ್ ಮಾಡಿ, ನಾವು ಯಾಕಂದ್ರೆ ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ. ನಾವು ಮೊದಲೇ ಡಿ ಸಿ ಸಾಹೇಬ್ರಿಗೆ ಹೇಳಿದ್ದೀವಿ, ಸರ್ ಯಾಕಂದ್ರೆ ನಮ್ಮ ಬೆಳೆಗೆ ಯೋಗ್ಯದ ಬೆಲೆ ಕೊಟ್ಟು ಸ್ಟಾರ್ಟ್ ಮಾಡ್ರಿ, ಯಾಕಂದ್ರೆ ನೀವು ಈ ಈ ನಮ್ಮ ಜಿಲ್ಲೆಯ ಒಬ್ಬರು ದೇವತೆ ಇದ್ದಂಗೆ ಅಂತ ಹೇಳಿದ್ವಿ ಅವ್ರಿಗೆ. ಅದನ್ನು ಕೂಡ ಒಪ್ಕೊಂಡಿದ್ರು. ಆದ್ರೆ ಈಗ ಅವರು ಅಸಹಾಯಕತನದಿಂದ ಹೇಳೋದ್ರಿಂದ ಇವತ್ತು ನಾವು ಎಲ್ಲ ನಾಳೆ ಮಂಗಳವಾರ ದಿನ ನಾವು ಆ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗುವವರೆಗೂ ಕೂಡ ನಾವು ಅಲ್ಲೇ ಒಂದು ಠಿಕಾಣಿ ಹುಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೆವು ಇವತ್ತು.
ಆಯಾ ತಾಲೂಕಿನವ್ರು ಹೋಗಿ ಪ್ರತಿಭಟನೆ ಮಾಡಿ ನಮ್ಮ ಬೆಲೆ ಆಗುವವರಿಗೆ ಹೋರಾಟ ಮಾಡ್ತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ಎಲ್ಲ ರೈತರಿಗೆ, ಎಲ್ಲ ಮಠಾಧೀಶರಿಗೆ ಒಂದು ಮನವಿ ಮಾಡಿಕೊಂಡು ನಾಳೆ ಮಂಗಳವಾರ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೋತೀನಿ.
ಧನ್ಯವಾದಗಳು. ಈಗ ಕೆಲವೊಂದಿಷ್ಟು ಪ್ರಮುಖ ಬೇಡಿಕೆಗಳು ನಾವೇನಾದ ಮೊನ್ನೆ ದಿನ ಜಿಲ್ಲಾಡಳಿತದ ಮುಂದಿಟ್ಟಿದ್ದೆವು. ಅದರಲ್ಲಿ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳ ಕಬ್ಬನ್ನು ಬೆಳೆಸಿ ಈಗಿರುವಂಥ ಅತ್ಯಂತ ಹೆಚ್ಚಿನ ತುಟ್ಟಿ ದಿನಮಾನಗಳಲ್ಲಿ ಇವತ್ತಿನ ದಿನ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಕಳಪೆ ಬೀಜ ಗೊಬ್ಬರದ ಸಮಸ್ಯೆ ನಡುವೆ ನಾವೇನದ ಒಂದು ಸಣ್ಣ ಮಕ್ಕಳಂತೆ ನಮ್ಮ ಕಬ್ಬನ್ನು ಬೆಳೆದು ಕಾರ್ಖಾನೆಗೆ ಕೊಟ್ಟು ಒಟ್ಟಾರೆಯಾಗಿ ಈ ದೇಶದ ಆರ್ಥಿಕ ಭದ್ರತೆಯನ್ನು ಕಾಪಾಡುವಲ್ಲಿ ನಾವು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದೆವು. ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತರಿರುವಂಥ ನಾವು ಈ ಒಂದು ಬೇಡಿಕೆ ಇಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದು ಕೊಡಬೇಕಾದ ಕರ್ತವ್ಯ ಕೂಡ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೇರಿದಂತೆ ಎಲ್ಲ ಕಾರ್ಖಾನೆ ಮಾಲೀಕರದೈತಿ. ಯಾಕಂತಂದ್ರೆ ನಾವು ನೋಡ್ತಾ ಇರ್ಬೋದು, ಇವತ್ತು ಯೂರಿಯಾ ಗೊಬ್ಬರ ಮೊನ್ನೆ ದಿನ ಶಾರ್ಟೇಜ್ ಆದಂಥ ಸಂದರ್ಭದಲ್ಲಿ ಒಂದೊಂದು ಚೀಲಕ್ಕೆ ನಾಲ್ಕುನೂರು ಐದುನೂರು ರೂಪಾಯಿ ಹೆಚ್ಚಿಗೆ ಕೊಡೋಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಇದಕ್ಕೆ ನೇರ ಹೊಣೆಗಾರರು ರಾಜ್ಯ ಸರ್ಕಾರ. ಅದು ಕೂಡ ಈ ಒಂದು ರೈತರಿಗೆ ನ್ಯಾಯ ಒದಗಿಸುವಲ್ಲಿ ಸಂಪೂರ್ಣ ವಿಫಲ ಆಗಿದೆ. ಅಂಥದ್ರಲ್ಲಿ ಸುಮಾರು ಹದಿನಾಲ್ಕು ತಿಂಗಳ ಕಾಲ ಅತ್ಯಂತ ಹೆಚ್ಚಿನ ಪ್ರಮಾಣದ ಇವತ್ತಿನ ದಿನ ಈ ಒಂದು ಕಾಸ್ಟ್ ಆಫ್ ಕಲ್ಟಿವೇಶನ್ ಹೆಚ್ಚಾಗಿರೋದ್ರಿಂದ ಒಂದು ಎಕರೆ ನಾವು ಕಬ್ಬು ಏನಾದರೂ ಬೆಳೆದಪ್ಪ ಅಂತಂದ್ರೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ಇವತ್ತಿನ ದಿನ ಲಾಸ್ನಾಗದೀವಿ. ಯಾಕಂತಂದ್ರೆ ಇವ್ರು ಮಾಡಿರೋದು ಕಾಸ್ಟ್ ಆಫ್ ಕಲ್ಟಿವೇಶನ್ ಅವೈಜ್ಞಾನಿಕ ಐತಿ. ಯಾಕಂತಂದ್ರೆ ಇವತ್ತಿನ ದಿನಮಾನದಾಗ ಇರುವಂತ ಅತ್ಯಾಧುನಿಕ ರೇಟಿನ ಅನುಗುಣವಾಗಿ ಅವ್ರು ಮಾಡಬೇಕಾಗಿತ್ತು. ಅವ್ರು ಸುಮಾರು ಬ್ರಿಟಿಷರ ಕಾಲದಲ್ಲಿ ಇರುವಂತ ಒಂದು ತಂತ್ರಜ್ಞಾನಗಳ ಮೂಲಕ ಈ ಎಫ್ ಆರ್ ಪಿ ದರವನ್ನು ಫಿಕ್ಸ್ ಮಾಡ್ಲಕತ್ತಾರ. ಕೇಂದ್ರ ಸರ್ಕಾರ ಇದನ್ನ ಎಫ್ ಆರ್ ಪಿ ದರ ಫಿಕ್ಸ್ ಮಾಡ್ತದ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾರ. ಇದಕ್ಕೆ ಆದಂತ ಅಂದ್ರೆ ಸಕ್ಕರೆ ಕಾರ್ಖಾನೆಗಳಿಗೆ ನಿರ್ದಿಷ್ಟವಾಗಿ ಹಿಡಿತ ಸಾಧುವಂತ ಯಾವುದೇ ಒಂದು ಅಧಿಕಾರ ಕೂಡ ಇಲ್ಲ. ನಮ್ಮ ಜಿಲ್ಲೆಯವರೇ ಎ ಪಿ ಎಂ ಸಿ ಸಚಿವರು ಶಿವಾನಂದ ಪಾಟೀಲ್ಗೂ ಕೂಡ ನಾವು ಮನವಿಯನ್ನು ಮಾಡ್ಕೊಂಡಿದ್ದೆವು. ಕಳೆದ ವರ್ಷ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಅವ್ರು ಭರವಸೆಯನ್ನು ಕೊಟ್ಟಿದ್ರು, ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಮೂರು ಸರ್ಕಾರದಿಂದ ಕಾಟಾಗಳನ್ನು ಕೊಡ್ತೀವಿ ಅಂತ ಹೇಳಿ. ಯಾಕಂತಂದ್ರ ಪ್ರತಿ ಸರ್ತಿ ನಾವು ಒಂದು ಗಾಡಿ ಏನಾದರೂ ಕಬ್ಬು ಕಳಿಸಿದೇವೆ ಅಂದ್ರೆ ಅದರಲ್ಲಿ ಒಂದು ಟನ್ ಎರಡು ಟನ್ ಕಳುಬೇಕು. ಇನ್ನು ಎರಡನೇದಾಗಿ ನಾವು ಎಫ್ ಆರ್ ಪಿ ದರವನ್ನು ಯಾವುದೇ ಕಾರಣಕ್ಕೂ ಕಬ್ಬು ಬೆಳೆಗಾರ ಒಪ್ಪೋದಂಗಿಲ್ಲ. ಯಾಕಂತಂದ್ರ ಇವರು ಮೂರ್ ಸಾವಿರದ ಏಳ್ನೂರು ಎಂಟ್ನೂರು ರೂಪಾಯಿ ಹೇಳ್ತಾರ, ಅದ್ರೊಳಗ ಎಚ್ ಎನ್ ಟಿ ಅಂತ, ಎಚ್ ಎನ್ ಟಿ ಅಂತಂದ್ರ ಹಾರ್ವೆಸ್ಟ್ ಅಂಡ್ ಟ್ರಾನ್ಸ್ಪೋರ್ಟಿಂಗ್, ಕಟಾವು ಮತ್ತು ಸಾಗಣೆ ವೆಚ್ಚವನ್ನ ಕಟ್ ಮಾಡಿ ರೈತರಿಗೆ ಬರ್ತಕ್ಕಂಥದ್ದು ಕೇವಲ ಎರಡ್ ಸಾವಿರ ಏಳ್ನೂರು ಎಂಟ್ನೂರು ಒಂಬೈನೂರು, ಅದು ಒಂದೊಂದು ಬೇರೆ ಫ್ಯಾಕ್ಟ್ರಿದೊಳಗೆ ಬೇರೆ ಬೇರೆ ರೇಟ್ ಐತಿ. ಅದಕ್ಕೆ ನಿನ್ನೆ ದಿನ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಯ ಒಂದು ಒಕ್ಕೂಟ ಬೆಂಬಲದೊಂದಿಗೆ ಬೆಳಗಾವಿಯ ಗುರ್ಲಾಪುರ ಕ್ರಾಸ್ದಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ರೈತರು ಸೇರಿಕೊಂಡು ಕಳೆದ ಮೂರು ದಿನಗಳಿಂದ ಅವಿರತ ಹಾಗೂ ಅನಿರ್ದಿಷ್ಟ ಹೋರಾಟವನ್ನು ಮಾಡ್ಲಕತ್ತಾರ ಅಹೋರಾತ್ರಿ ಸದ್ಯಕ್ಕೆ. ಆದಷ್ಟು ಬೇಗನೆ ಈ ಒಂದು ಸಕ್ಕರೆಗೆ ಅಂದ್ರೆ ಕಬ್ಬಿಗೆ ಸರಿಯಾದ ಬೆಲೆ ಸಿಗ್ಬೇಕು. ಅದಕ್ಕೆ ನಾವೇನದ ಈ ಒಂದು ಸಂದರ್ಭದಲ್ಲಿ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಐತಿ ನಮ್ಮ ಕೃಷಿ ಇಲಾಖೆಯ ಒಂದು ಅಂದಾಜಿನ ಪ್ರಕಾರ ಒಂದು ಎಕರೆ ಕಬ್ಬು ಬೆಳಿಬೇಕಪ್ಪ ಅಂತಂದ್ರ ಸುಮಾರು ನಲವತ್ತು ಟನ್ ಇಳುವರಿಯನ್ನು ತೋರಿಸ್ತಾರು. ಒಂದು ಟನ್ ಕಬ್ಬು ನುರಿಸಿದ್ರಪ್ಪ ಅಂತಂದ್ರ ಸುಮಾರು ಎರಡರಿಂದ ಮೂರು ಲೀಟರ್ ಸ್ಪಿರಿಟ್ ಬರ್ಲಾಕತ್ತದ. ಆ ಎರಡರಿಂದ ಮೂರು ಲೀಟರ್ ಸ್ಪಿರಿಟ್ ದಿಂದ ಸುಮಾರು ಐವತ್ತರಿಂದ ನೂರು ಬಾಟ್ಲಿ ದಾರು ರೆಡಿ ಆಗತ್ತದ. ಅದರಿಂದ ಕೂಡ ಒಂದು ಬಾಟ್ಲಿ ಆರ್ನೂರು ರೂಪಾಯಿ ಅಂತಂದ್ರ ಸರ್ಕಾರಕ್ಕ ಒಂದ್ ಎಕರೆ ಕಬ್ಬಿನಿಂದ ಅಂದ್ರೆ ನಲವತ್ತು ಟನ್ ಕಬ್ಬು ಏನಾದ್ರು ನುರಿಸಿದ್ರಪ್ಪ ಅಂತಂದ್ರ ಸರ್ಕಾರಕ್ಕೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಹೊಂಟದ ಇವತ್ತು. ಅದನ್ನು ಕೂಡ ಸರ್ಕಾರ ಮನಗಣಬೇಕು, ರೈತರನ್ನ ಮತ್ತು ಈ ಕಬ್ಬು ಬೆಳೆಗಾರನ ಮನಗಂಡು ಕೊಡಬೇಕು. ಇನ್ನ ಕಾರ್ಖಾನೆ ಮಾಲೀಕರು ಕೇವಲ ಸಕ್ಕರೆ ಮಾತ್ರ ಮಾಡ್ತಾ ಇಲ್ಲ, ಅದರಲ್ಲಿ ಸ್ಪಿರಿಟ್ ಇರ್ಬೋದು, ಮೊಲಾಸಿಸ್ ಇರ್ಬೋದು, ಬೈಗಾಸ್ ಇರ್ಬೋದು, ವೇಸ್ಟ್ ಇರ್ಬೋದು, ಅದೇ ಏಳೆಂಟು ಬೈ ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ ಅವರು ಕೂಡ ಅತ್ಯಂತ ಲಾಭದಾಯಕ ಅದಾರ. ಒಂದು ವರ್ಷ ಸಕ್ಕರೆ ಕಾರ್ಖಾನೆ ಮಾಡಿದವರು ಎರಡು ಮೂರು ವರ್ಷ ಮತ್ತೊಂದು ಹೊಸ ಸಕ್ಕರೆ ಕಾರ್ಖಾನೆಗಳನ್ನ ಮಾಡ್ಲಕತ್ತಾರ. ಆದ್ರೆ ನಮ್ಮ ರೈತರು ಮಾತ್ರ ಯಾವುದೇ ಕಾರಣಕ್ಕೂ ಹೊಸ ಹೊಲ ತಗೊಳ್ಳೋದಾಗಲ್ಲ, ಇದ್ದಿದ್ದು ಹೊಲ ಉಳಿಸ್ಕೊಳಕ್ ಆಗಲ್ಲ ಆಗೈತೆ ನಮ್ಗೆ. ಸಾಲದಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಡೆದದು. ಪ್ರತಿ ಅರ್ಧ ಗಂಟೆಗೂ ಇವತ್ತಿನ ದಿನ ಪ್ರಮುಖ ಬೇಡಿಕೆಗಳಲ್ಲಿ ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು. ಅದಾದ ನಂತರ ಸರ್ಕಾರದ ಆದೇಶ ಇರುವ ಹಾಗೆ ಕಬ್ಬು ಕಳಿಸಿದ ಹದಿನಾಲ್ಕು ದಿನಗಳ ಒಳಗಾಗಿ ಬಿಲ್ ಕೊಡ್ಬೇಕಂತ ಐತಿ. ಆದ್ರೂ ಕೂಡ ಮೊನ್ನೆ ದಿನ ನಾವು ನೋಡ್ಬೋದು, ಹೋದ ವರ್ಷ ಸುಮಾರು ಒಂದು ವರ್ಷಗಟ್ಟಲೆ ಆಗಿ ಮಾನ್ಯ ಜಿಲ್ಲಾಡಳಿತದ ಮೇಲೆ ಒತ್ತಡ ಹಾಕಿದ ಸಂದರ್ಭದಲ್ಲಿ ಬಸವೇಶ್ವರ ಸಕ್ಕರೆ ಕಾರ್ಖಾನೆಯನ್ನು ಹರಾಜು ಮಾಡ್ತೀವಿ ಅಂತೇಳಿ ಎರಡು ಸರ್ತಿ ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಡ್ತಾರ. ಆದ್ರೂ ಕೂಡ ಅವ್ರು ಮತ್ತೆ ಕೋರ್ಟಿಗೆ ಹೋಗಿ ಕೋರ್ಟ್ಗಳು ಕೂಡ ಸಕ್ಕರೆ ಕಾರ್ಖಾನೆ ಪಾರಿ ಮಾಲೀಕರ ಪರವಾಗಿ ಇದಾವೆ, ನಮ್ಮ ರೈತರ ಪರವಾಗಿಲ್ಲ. ಆ ನಿಟ್ಟಿನೊಳಗೆ ಇವತ್ತಿನ ದಿನ ನಾವು ಬರ್ತಕ್ಕಂಥ ಮಂಗಳವಾರ ದಿನ, ನಾಳೆ ಬಿಟ್ಟು ನಾಳೆದಂದು ನಗರದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಒಂದಿಷ್ಟು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಕೇವಲ ಒಂದು ದಿನ ಹೋರಾಟ ಅಲ್ಲ, ನಮ್ಮ ಬೇಡಿಕೆ ಈಡೇರಿಸುವವರೆಗೂ ಕೂಡ ಈ ಹೋರಾಟ ಹಿಂಪಡೆಯುವ ಮಾತೇ ಇಲ್ಲ. ಅಹೋರಾತ್ರಿ ನಾವೇನಾದ್ರೂ ಅಲ್ಲೇ ಟೆಂಟ್ ಹೊಡ್ಕೊಂಡು ಕುಂದಿರ್ತೀವಿ. ಈ ಒಂದು ಹೋರಾಟಕ್ಕೆ ಹಲವಾರು ಈಗಾಗಲೇ ಹಲವಾರು ಸಂಘಟನೆಯ ಮುಖಂಡರು ಕೂಡ ನಮ್ಗ ಮಾತಾಡಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಸಂದರ್ಭದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ, ಇನ್ನ ಕಟಾವು ಮತ್ತು ಸಾಗಣೆಯಲ್ಲಿ ಕೂಡ ಹಲವಾರು ನಮ್ಮ ರೈತರಿಗೆ ಮೋಸ ಮಾಡಿ ಅಲ್ಲಿ ಕೂಡ ಹೆಚ್ಚಿನ ಲಗಾಣಿಯನ್ನು ಕೊಡ್ಕೊಳ್ಳುವಂಥದ್ದು ಕೂಡ ನಡೀತಾ ಇದೆ. ಅದು ಕೂಡ ಯಾವುದೂ ಆಗ್ಬಾರ್ದು. ಆದಷ್ಟು ಬೇಗನೆ ಈ ಒಂದು ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಒಳಗಾಗಿ ಕಬ್ಬು ಕಟಾವಾದ ನಂತರ ಸಕ್ಕರೆ ಕಾರ್ಖಾನೆಯವರು ಕಾಟ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದ್ರೆ ಆ ಗಾಳಿಗೆ ಏನದ ನಮ್ಮ ಕಾಟ ಕೂಡ ಕಡಿಮೆ ಆಗುವಂತ ಸಂದರ್ಭ ಐತೆ. ಇನ್ನ ಸಕ್ಕರೆ ಕಾರ್ಖಾನೆಯವರು ಪ್ರತಿ ವರ್ಷ ಎರಡ್ನೂರು ಮುನ್ನೂರು ನಾಲ್ಕುನೂರು ಕೋಟಿ ತನ ಒಂದು ವ್ಯವಹಾರ ಮಾಡ್ಲಕತ್ತಾರ. ಆದ್ರೂ ಕೂಡ ಅಲ್ಲಿರುವಂತ ಸಿ ಎಸ್ ಆರ್ ಫಂಡ್ ಅನ್ನ ನಮ್ಮ ರೈತರ ಅಭಿವೃದ್ಧಿಗಾಗಿ, ತರಬೇತಿಗಾಗಿ, ಹೆಚ್ಚಿನ ಬೆಳೆಯನ್ನು ಯಾವ ರೀತಿ ಬೆಳಿಬೇಕಂತ ಹೇಳಿ ಯಾವುದು ಕೂಡ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಅವ್ರು ಏನ್ ಮಾಡಕತ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ತದ. ಆದಷ್ಟು ಬೇಗನೆ ಆ ಸಿ ಎಸ್ ಆರ್ ಅನುದಾನವನ್ನು ಕೂಡ ನಮ್ಮ ರೈತರ ಅಭಿವೃದ್ಧಿಗಾಗಿ, ತರಬೇತಿಗಾಗಿ, ಮೂಲಭೂತ ಸೌಕರ್ಯಗಳಂದ್ರೆ ಫ್ಯಾಕ್ಟ್ರಿಗೆ ಹೋಗ್ಲಾಕ ಮೂಲಭೂತ ರೋಡ್ ಕೂಡ ಇವತ್ತಿನ ದಿನ ಇರ್ಲಾರ್ದಂಗಾಗ್ಯದ. ಅಲ್ಲಿ ಕೂಡ ಸಾಕಷ್ಟು ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ಬಿದ್ದು ನಮ್ಮ ಇಪ್ಪತ್ತ್ ಮೂವತ್ತು ಸಾವಿರ ಐವತ್ತು ಸಾವಿರ ಗಟ್ಟಲೆ ಲಾಸ್ ಆದ ಕೂಡ ಉದಾಹರಣೆಗಳಿದಾವೆ. ಈ ಎಲ್ಲಾ ಬೇಡಿಕೆಗಳನ್ನು ಇಟ್ಕೊಂಡು ನಾಳೆ ಬರ್ತಕ್ಕಂಥ ಮಂಗಳವಾರದಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಾರ್ಖಾನೆ ಮಾಲೀಕರು ಅವತ್ತಿನ ದಿನ ಬರಬೇಕು. ಅಧಿಕೃತವಾಗಿ ಅವ್ರ ಲೆಟರ್ ಪ್ಯಾಡ್ನಾಗ ನಾವು ಇಷ್ಟೇ ಬೆಲೆಯನ್ನು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರಪ್ಪ ಅಂತಂದ್ರೆ ಮಾತ್ರ ನಾವು ಹೋರಾಟವನ್ನು ಹಿಂಪಡಿತೀವಿ. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ಆ ಹೋರಾಟ ಉಗ್ರ ರೂಪ ತಾಳ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಎಷ್ಟು ದಿನ ಜನ ಸೇರೋ ಸಾಧ್ಯತೆ ಇದೆ ರೀ?
ಸರ್, ಈಗ ಹದಿಮೂರು ತಾಲೂಕಿನ ಎಲ್ಲ ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ನಾವು ಈಗಾಗಲೇ ಇಂಟಿಮೇಷನ್ ಮಾಡಿದ್ವಿ. ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ಸಂಘಟನೆಯವರು, ಕೇವಲ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಅನ್ನೋದಲ್ಲ, ವಿಜಯಪುರ ಜಿಲ್ಲೆ ಇರುವಂತಹ ಎಲ್ಲ ರೈತ ಪರ ಸಂಘಟನೆಯವರು ಇರ್ಬೋದು, ದಲಿತ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ, ಮಹಿಳಾ ಪರ ಸಂಘಟನೆ, ಎಲ್ಲರಿಗೂ ಕೂಡ ಮುಕ್ತವಾಗಿ ನಾವೇನದ ಅವಕಾಶಗಳನ್ನು ಕೊಡ್ತಾ ಇದೀವಿ, ನಾವು ಆಹ್ವಾನ ಮಾಡ್ತಾ ಇದೀವಿ. ಯಾರಾದ್ರೂ ಕೂಡ ಬರ್ಬೋದು. ಯಾಕಂದ್ರೆ ರೈತರಿಗೆ ಇವತ್ತಿನ ದಿನ ಅನ್ಯಾಯ ಆಗ್ಲಕತ್ತದ ಅಂತಂದ್ರೆ ಎಲ್ಲರೂ ಕೂಡ ಧ್ವನಿ ಎತ್ತಿ ಅವ್ರ ಪರವಾಗಿ ನಿಲ್ಬೇಕಾದಂತ ಜವಾಬ್ದಾರಿ ಈ ನಾಡಿನ ಎಲ್ಲ ಅನ್ನದಾತರದೈತಿ. ಆದಷ್ಟು ಬೇಗನೆ ಮಠಾಧೀಶರು ಕೂಡ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಮಾನ್ಯ ಜಿಲ್ಲಾಡಳಿತ ಇದ್ರ ಬಗ್ಗೆ ವಿಶೇಷವಾಗಿ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗನೆ ಇದನ್ನ ಘೋಷಣೆ ಮಾಡಬೇಕು.
ಇವತ್ತು ನಮ್ಮ ಮಾಧ್ಯಮದವರ ಮುಖಾಂತರ ಏನು ಹೇಳತ್ತಪ್ಪ, ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ರೈತರು ಏನು ಕಷ್ಟಪಟ್ಟ ಹನ್ನೆರಡು ತಿಂಗಳ ಅವರ ಇಡೀ ಕುಟುಂಬನ ದುಡ್ದ ಏನು ಕಬ್ಬು ಬೆಳೆಸ್ತಾರ, ಅದಕ್ಕೆ ಸೂಕ್ತವಾದ ಬೆಲೆ ಕೊಡ್ಬೇಕು. ಯಾಕಂದ್ರೆ ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿನ ಯಾಕೆ ಕೊಡ್ಬೇಕಂದ್ರೆ ಇವತ್ತು ಹರಿಯಾಣದೊಳಗೆ ನಾಲ್ಕು ಸಾವಿರ, ನಾಲ್ಕು ಸಾವಿರದ ಐದುನೂರು, ಇವತ್ತು ಒಂದೊಂದು ರಾಜ್ಯದಾಗ ಒಂದೊಂದು ಅದ. ಇಲ್ಲೇ ಮಹಾರಾಷ್ಟ್ರದಾಗ ಮೂರು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ಐದುನೂರು, ನಾಲ್ಕುನೂರು ಹಿಂಗೆ ಏನು ಕೊಡಾಕತ್ತಾರ ಈ ಕಾರ್ಖಾನೆಗಳು. ನಮ್ಮ ಕರ್ನಾಟಕದ ಕಬ್ಬನ್ನ ತಗೊಳಕತ್ತಾರ ಅವರು. ಇವತ್ತು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಅಂತೇಳಿ ನಮ್ಮ ಕರ್ನಾಟಕದ ಕಬ್ಬನ ಹೊಂಟತಿ. ಇವ್ರು ಇನ್ನೂ ನಮ್ಮ ಬಿಜಾಪುರ ಜಿಲ್ಲಾದಾಗ ಹೆಂಗಪ್ಪ ಅಂದ್ರೆ ಇನ್ನೂ ಇಪ್ಪತ್ತೇಳು ನೂರು, ಇಪ್ಪತ್ತೊಂಬತ್ತು ನೂರ ಒಂದು ರೂಪಾಯಿ ಈ ಬಾಲಾಜಿ ಸುಗರ್ಸ್ದವ್ರು ಚಾಲೂ ಮಾಡಿದಾರೆ. ನಾವು ಹೇಳಿದೆವು ಜಿಲ್ಲಾಧಿಕಾರಿ ಅವ್ರ ಮೀಟಿಂಗ್ನಾಗ ಇನ್ನೂ ಒಂದು ಮೀಟಿಂಗ್ ಕರ್ರಿ, ಕರೆದ ಎಫ್ ಆರ್ ಪಿ ನಿಗದಿ ಏನು ಏನೈತಿ ಇವ್ರು ಇಲ್ಲೇ ಹೇಳಿ. ಎಲ್ಲ ರೈತ ಸಮೂಹದಾಗ ಜಿಲ್ಲಾಧಿಕಾರಿ ಅವರು ಕಾರ್ಖಾನೆ ಮಾಲೀಕರು ಕರೆಸಿ ಹೇಳಂತ ಹೇಳಿದೆವು. ಈ ಜಿಲ್ಲಾಧಿಕಾರಿ ಅವರು ಕೂಡ ಆ ಫ್ಯಾಕ್ಟ್ರಿ ಅವರು ಶಾಮೀಲಾಗಿ ರೈತರನ್ನ ಪೂರ ಸಂಪೂರ್ಣ ಹಾಳು ಮಾಡುವಂಥದ್ದು ಜಿಲ್ಲಾ ಆಡಳಿತ ಮಾಡೈತಿ ಇವತ್ತ. ಈ ಜಿಲ್ಲಾ ಆಡಳಿತ ಖಂಡಿಸಿ ಇವತ್ತೇನು ನಮ್ಮ ಅಧ್ಯಕ್ಷರು ಏನು ಹೇಳ್ಯಾರ, ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ತೇವೆ ಅಂತೇಳಿ, ಅದು ಕಟ ಸಿದ್ಧ. ಯಾಕಪ್ಪ ಅಂದ್ರ ಜಿಲ್ಲಾಧಿಕಾರಿ ಅವರು ಕೂತ್ ಇವತ್ತ ಹೊಲನ ಬೇಲಿನ ಕಿತ್ತಿ ಹೊಲ ಮೇಯಕ್ ಹಚ್ಚಾರ ಅಂತೇಳಿ ನಾವು ಇವತ್ತು ನಾವು ಆರೋಪ ಮಾಡಾಕತ್ತೇವು. ಆ ಜಿಲ್ಲಾಧಿಕಾರಿ ಅವ್ರಿಗೆ ಹೇಳಿದ್ರ ಆ ಫ್ಯಾಕ್ಟ್ರಿ ಅವ್ರು ಅವರೇ ಮಾಡ್ಯಾರ್ರಿ, ಅವ್ರು ಮಾಡ್ಯಾರಲ್ರಿ, ನಿಮ್ಮದು ಅದು ಹಕ್ಕೈತೆ, ರೈತರ ನ್ಯಾಯ ಕೊಡಿಸೋದೈತೆ. ನಾಳೆ ನಾವು ಇವತ್ತು ತರಂತೇವು. ನಾವು ಮಾನ್ಯ ಆದ್ರೆ ಹೇಳೇವು, ಅಡಿಷನಲ್ ಎಸ್ ಪಿ ಅವ್ರು ಬಂದಿದ್ರು ಅವ್ರಿಗೆ ಹೇಳೇವು, ಅದೇನಾದ್ರೂ ಹೊಣೆ ಆದ್ರೆ ಅದು ನೀವೇ ಜವಾಬ್ದಾರಿ. ಅವತ್ತು ಗಾಡಿ ಬೀಳ್ತಾವೋ ಹೇಳ್ತಾವೋ ಅದು ನಮಗೆ ಸಂಬಂಧ ಇಲ್ಲ, ನಮಗೆ ನ್ಯಾಯವಾದದ ಬೆಲೆ ಬೇಕು, ಬೆಲೆ ಸಿಗುವವರೆಗೂ ನಾವು ಬಿಡುದಿಲ್ಲ ಅಂತ ಹೇಳೇವು. ಇವತ್ತೊಂದು ಮೀಟಿಂಗ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನೀವು ಜಿಲ್ಲಾಧಿಕಾರಿ ಆಗಿದ್ದಿದ್ದು ಇವತ್ತು ವೇಸ್ಟ್. ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನೀವು ಇಲ್ಲಿ ಯೋಗ್ಯರಲ್ಲ, ವಿಜಯಪುರ ಜಿಲ್ಲೆಗೆ ಯೋಗ್ಯರಲ್ಲ, ಯೋಗ್ಯವಾಗಿರುವಂತ ಅಧಿಕಾರಿ ಒಬ್ಬ ಬರ್ಲಿ. ಯಾಕಪ್ಪ ಈ ಮಾತು ಹೇಳಕತ್ತೀವಿ ಅಂದ್ರ ಒಂದು ಕಾರ್ಖಾನೆ ಮಾಲೀಕರು ನಿಮ್ಮ ಮಾತು ಕೇಳುದಿಲ್ಲ ಅಂದ್ರೆ ಇನ್ ಮುಂದೆ ಬಿಲ್ ಹೆಂಗ್ ಹಾಕಿಸ್ತೀರಿ ನೀವು? ಹತ್ತು ತಿಂಗಳಾದ ಬಿಲ್ ಇನ್ನೂ ಒಂದೊಂದು ಕಾರ್ಖಾನೆ ಅದಾವ ಲಿಸ್ಟ್ ಕೊಟ್ರ ಅವೆಲ್ಲ ಬಂದವ್ರಿಗೆ ಕೋರ್ಟ್ ಆರ್ಡರ್ ತೋರಿಸ್ತಾರೆ ಇವ್ರು. ಕೋರ್ಟ್ ಮುಗಿದ ಎರಡು ತಿಂಗಳಾತಲ್ರಿ ಅವಕಾಶ ಕೊಟ್ಟ, ಮುಂದಿನ ಆರು ತಿಂಗಳಾತಲ್ರಿ ಕೋರ್ಟಿಂದ ಮುಗದ. ಅದ್ರ ಪ್ರಕಾರ ಚೆಕ್ ಮಾಡ್ರಿ. ಹದಿನಾಲ್ಕು ದಿನದಾಗ ನೀವು ಬಿಲ್ ಹಾಕ್ಲಿಲ್ಲ ಅಂದ್ರ ಬಡ್ಡಿ ಹಾಕಿ ಇಸು ಕೊಡ್ತೀನಿ ಅಂತ ಹೇಳಿರ್ಲ, ಅದನ್ನ ಇಸು ಕೊಡ್ರಿ ಇವತ್ತ. ಅದು ಇಲ್ಲ.
ಎಲ್ಲ ನನ್ನ ಮೀಡಿಯಾ ಸಹೋದರರು ಮತ್ತು ನನ್ನೆಲ್ಲ ರೈತ ಸಂಘದ ಪದಾಧಿಕಾರಿಗಳ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಅದೇ ತೆರನಾಗಿ ಹೋದ ತಿಂಗಳ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ಡಿ ಸಿ ಸಾಹೇಬರು ನಮ್ಗೆ ಒಂದು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನ ಸಂದರ್ಭದಲ್ಲಿ ನಮ್ಗೆ ಏನು ಹೇಳಿಬಿಟ್ರು ಅಂದ್ರೆ, ಅವ್ರು ಹೇಳುವಂಥ ಒಂದು ಭಾವನೆಗಳು ಹೆಂಗಿತ್ತಪ್ಪ ಅಂತಂದ್ರೆ, ಎಲ್ಲ ನಮ್ಮ ರೈತರು ಖುಷಿಯಿಂದ ಹೋದೆವು ನಾವು. ಆಯಿತು, ನೂರಕ್ಕೆ ನೂರು ಮಾಡ್ತೀನಿ, ನೂರಕ್ಕೆ ನೂರು ರೈತರಿಗೆ ಒಂದು ನ್ಯಾಯ ಒದಗಿಸುವಂಥ ಒಂದು ಕೆಲಸ ನಾನು ಮಾಡ್ತೀನಿ, ನಿಮಗೆ ಇಪ್ಪತ್ತೈದು ಅಥವಾ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ನಿಮ್ಗೆ ಏನೈತಿ ನಾನು ಡಿ ಸಿ ಬಲ್ಲಿ ಹೊಳ್ಳಿ ಎಲ್ಲ ಎಮ್ ಡಿ ಎಲ್ಲ ಫ್ಯಾಕ್ಟ್ರಿಯ ಮಾಲೀಕರನ್ನ ಕರೆಸ್ಕೇಸಿ ನಿಮ್ಗೆ ಈ ರೇಟನ್ನು ನಿಮ್ಮ ಎದುರಿಗೇ ಅನೌನ್ಸ್ ಮಾಡ್ತೇವೆ ಅಂತ ಹೇಳಿದರು. ಅದಕ್ಕೆ ಯಾಕೋ ನಮ್ಮ ಡಿ ಸಿ ಸಾಹೇಬರು ಅದನ್ನು ನೆನಪು ಹಾರಿದ್ರು ಅಂತ ಅನ್ಸಕ್ಕೆ ನನಗೆ ಇಚ್ಛೆ ಪಡಿಸುತ್ತೆ. ಯಾಕಂದ್ರೆ ಒಂದು ಖುಷಿ ವಿಷಯ ಏನಪ್ಪ ಅಂತಂದ್ರೆ, ನಾವು ಖುಷಿ ಪಟ್ಟೆವು, ನಮ್ಮ ಜಿಲ್ಲೆಯವರು ನಮ್ಮ ತಾಲೂಕದವರು ಇವತ್ತು ಸಕ್ಕರೆ ಸಚಿವರು ಅದಾರ, ಅವ್ರು ಏನಾದರೂ ಇವತ್ತು ನಮ್ಮ ಜಿಲ್ಲೆಗೆ ನ್ಯಾಯ ಒದಗಿಸ್ತಾರ, ನಮ್ಮ ಹತ್ತು ಫ್ಯಾಕ್ಟ್ರಿಯ ಮಾಲೀಕರನ್ನ ಕರೆಸ್ಕೇಸಿ ಇವತ್ತು ನಮ್ಮ ರೈತರಿಗೆ ಒಂದು ನ್ಯಾಯಯುತವಾದ ಬೆಲೆ ಮೂರು ಸಾವಿರದ ಐದುನೂರು ಕೊಡ್ತಾರ ಅಂತ ಕೇಸಿ ನಮ್ಗೆ ಎಲ್ಲ ರೈತ ಸಂಘದವರಿಗೆ ಮತ್ತು ರೈತಾಭಿಮಾನಿ ವರ್ಗದವ್ರಿಗೂ ಒಂದು ಆಶಾಭಾವನೆ ಇತ್ತು. ಅದು ಆಗಲಿಲ್ಲ ಇಲ್ಲಿವರೆಗೂ. ಯಾಕನ ಅದಕ್ಕೆ ನಿನ್ನೆ ಗುರ್ಲಾಪುರದಲ್ಲಿ ನಮ್ಮ ಹಿರಿಯರು ಚುನಪ್ಪನವರು ಒಂದು ದೊಡ್ಡ ಬೃಹತ್ವಾದ ಒಂದು ಲಕ್ಷ ಜನ ಸೇರಿಸ್ಕೇಸಿ ಒಂದು ದೊಡ್ಡ ಹೋರಾಟ ಮಾಡ್ಯಾರ. ಇನ್ನೂರು ಹೋರಾಟ ನಿರಂತರ ಐತಿ. ಅದೇ ಥರನಾಗಿ ಇವತ್ತು ನಾವು ನಮ್ಮ ಬಿಜಾಪುರ ಜಿಲ್ಲೆ ವತಿಯಿಂದ ನಮ್ಮ ಸಂಗಮೇಶ್ವರನ ಸಾಗರ್ ಅವರ ಒಂದು ನೇತೃತ್ವದ ವತಿಯಿಂದ ನಾಳೆ ಮಂಗಳವಾರ ದೊಡ್ಡ ಹೋರಾಟವನ್ನು ಮಾಡ್ತೇವೆ. ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೇವೆ. ಆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದೆ ಹೋಗಿ ಉಗ್ರ ರೂಪನ ತಾಳ್ಬೋದು. ಶಾಂತಿ ಎಲ್ಲ ನನ್ನ ರೈತ ಸಂಘದ ಮುಖಂಡ ಎಲ್ಲ ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಅದನ್ನು ತ್ವರಿತಗತಿಯಲ್ಲಿ ಬೆಳೆ ಪರಿಹಾರ ಘೋಷಣೆ ಮಾಡಬೇಕು. ಅದಕ್ಕಿಂತ ನಮ್ಮದು ಮೇನ್ ಆದ್ಯತೆ ಏನಪ್ಪ.
ನಾಳೆ ದಿನ ನಂತರನೇ ನಾವು ಹೋರಾಟ ಬಿಡ್ತೀವಿ, ಇಲ್ಲಾಂದ್ರೆ ಬಿಡಂಗಿಲ್ಲ. ಯಾಕಂತಂದ್ರ ಈಗಾಗಲೇ ಹೇಳಿದ್ನಲ್ಲ, ಸುಮಾರು ನಾಲ್ಕು ಲಕ್ಷ ಎಕರೆ ಬಿಜಾಪುರದಲ್ಲಿ ನಾವು ಕಬ್ಬು ಬೆಳೀತಾ ಇದೀವಿ. ಸುಮಾರು ಸಾವಿರಾರು ಕುಟುಂಬಗಳು ಇದನ್ನೇ ನಂಬ್ಕೊಂಡು ಬದುಕ್ಲಾಕತ್ತೀವಿ. ಇಲ್ಲಿರುವಂತಹ ಸಕ್ಕರೆ ಕಾರ್ಖಾನೆಗಳು ಇಡೀ ರಾಜ್ಯದೊಳಗ ಎಪ್ಪತ್ನಾಲ್ಕರಿಂದ ಎಂಬತ್ತು ಸಕ್ಕರೆ ಕಾರ್ಖಾನೆಗಳದಾವ. ಬೆಳಗಾವದೊಳಗೆ ಇಪ್ಪತ್ತೆಂಟು, ಬಾಗಲಕೋಟದಾಗ ಹದಿನಾರು, ಬಿಜಾಪುರದಾಗ ಹತ್ತು, ಅಂದ್ರೆ ಐವತ್ತಕ್ಕಿಂತ ಹೆಚ್ಚು ಫ್ಯಾಕ್ಟರಿಗಳು ಇಲ್ಲೇ ಅದಾವ. ನಾವು ಸಕ್ಕರೆ ನಾಡು ಅಂತೇಳಿ ಸುಮ್ಮನೆ ಮಂಡ್ಯದ ಅಲ್ಲಿ ಇಲ್ಲಿ ಹೇಳ್ಕೊತ ಕುಂತೀವಿ, ಇರೋದು ಇಲ್ಲೇ ಐತಿ. ಆಮೇಲೆ ಆ ಉದ್ದೇಶದಿಂದ ನಮ್ಮ ಸಚಿವರಿಗೆ ಕೊಟ್ಟಾರ ಅದನ್ನ. ಸಕ್ಕರೆ ಸಚಿವರು ಇಲ್ಲಿಯವರೇ ಅದಾರ. ಈ
ಏನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಹುಲ್ ಕುಪ್ಪಗಡ್ಡಿ ಅವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂಗಮೇಶ್ ಸಗರ್ ಅವರು, ಸೋಮು ಬಿರಾದರವರು, ಸೀತು ಗಣಿಯವರು ತಮ್ಮೆಲ್ಲ ಉದ್ದೇಶಿಸಿ ಮಾತಾಡಿದರು. ಏನು ಅತಿವೃಷ್ಟಿಯಿಂದ ರೈತರ ಹಲವಾರು ಬೆಳೆಗಳು ಹಾನಿಯಾಗಿ ಇವತ್ತು ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿದಿದ್ರೆ ಕಬ್ಬು ಮಾತ್ರ. ಆ ಕಬ್ಬಿಗೆ ನಮ್ಮ ಬೇಡಿಕೆ ಮೂರುವರೆ ಸಾವಿರ ನಿಗದಿ, ಸೂಕ್ತವಾದ ಒಂದು ಬೆಲೆ ನಿಗದಿ ಮಾಡಿ ಮೂರುವರೆ ಸಾವಿರ ಕೊಟ್ಟಿದ್ದೇ ಆದ್ರೆ ಸ್ವಲ್ಪ ರೈತನ ಒಂದು ಸಾಲ ಸೋಲ ಮಾಡಿದಕ್ಕೆ ಅನುಕೂಲ ಆಗ್ತದೆ. ಅದರ ರಾಜಕಾರಣಿಗಳು ಹೆಚ್ಚಿನ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿ ಕೈಮುಗಳಿಗದವು. ಅವರು ರೈತರು ನಿರ್ಲಕ್ಷ್ಯ ಮಾಡಕತ್ತಾರ. ಈ ಏನು ನೀವು ನೋಡಿರ್ಬೋದು, ಬೆಳಗಾವಿ ಜಿಲ್ಲಾದ D C C bank election ನಡೆದಾಗ ರೈತರಿಗಾಗಿ, ರೈತರ ಅಭಿವೃದ್ಧಿಗಾಗಿ ನಾವು ಎಲೆಕ್ಷನ್ ನಿಂದಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನೀವು ರೈತರ ಅಭಿವೃದ್ಧಿಗಾಗಿ ನಿಲ್ಲೋದಕ್ಕಿಂತ ನೀವು ನಮ್ಮ ಸೂಕ್ತವಾದ ಒಂದು ಬೆ ನಮ್ಮ ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಬೆಂಬಲವನ್ನು ಕೊಟ್ಟ ಯಾಕಂದ್ರೆ ನೀವು ರೈತರಿಗೆ ಅಷ್ಟು ಸಾಲ ಹಾಕಿದ್ರಿ, ಇಷ್ಟು ಸಾಲ ಹಾಕಿ ನೀವು ಸಾಲ ಕೊಡೋದು ಬೇಡ, ನಾವು ನಿಮ್ಗೆ ಸಾಲ ಕೊಡುವಷ್ಟು ನಾವು ರೈತರ ಸದೃಢ ಆಗ್ತೀವಿ, ನೀವು ಒಂದು ಸೂಕ್ತವಾದಂಥ ಒಂದು ಬೆಲೆ ಬೆಲೆಯನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ರಾಜಕಾರಣಿಗಳು ಕೂಡ ಒಂದು ಎಚ್ಚರಿಕೆ ಎಚ್ಚರಿಕೆ ಕೊಡಬೇಕಾಗ್ಯದ. ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿ, ರೈತರ ಒಂದು ಸಂಕಷ್ಟಕ್ಕೆ ನೀವು ಪರಿಹಾರವನ್ನು ಒದಗಿಸಿದ್ರೆ ಮುಂದೆ ನಿಮಗೆ ಭವಿಷ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವು ಹೇಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ರೈತರ ಒಂದು ಕಾಳಜಿಯನ್ನು ನೀವು ಯಾವುದೇ ರಾಜಕಾರಣಿಗಳ ಒಂದು ಕೈಗೊಂಬೆಯಾಗಿ ಆಗದೆ ಸೂಕ್ತವಾದ ಒಂದು ತೀರ್ಮಾನವನ್ನು ಮಾಡಿ, ಇಲ್ಲಾಂದ್ರೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾಧ್ಯಕ್ಷರ ಒಂದು ಹೇಳಿದಂಗೆ ನಾವು ಅಹೋರಾತ್ರಿ ಧರಣಿಯನ್ನು ನೀವು ಮಾಡೋದು ಮಾಡೋರಿಗೆ ನಾವು ಬಿಡಂಗಿಲ್ಲ. ಎಲ್ಲ ಸಂಬಂಧಪಟ್ಟಿರ್ತಕ್ಕಂಥ ರಾಜಕಾರಣಿಗಳು ಸಚಿವರು ಇದಕ್ಕೆ ಬಂದ ನೀವು ಸೂಕ್ತವಾದ ಬೆಲೆಯನ್ನು ಘೋಷಣೆ ಮಾಡಿದಾಗ ನಾವು ಆ ಕಬ್ಬುಗಳನ್ನು ಪ್ರಾರಂಭ ಮಾಡಕ್ಕೆ ಬಿಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ
ಏನಾಗಿದೆ ಅಂತಂದ್ರೆ ರೈತರ ಕೂಗು ಅವ್ರಿಗೆ ಕೇಳಾಗಿಲ್ಲ. ಯಾಕಂದ್ರೆ ಫ್ಯಾಕ್ಟ್ರಿ ಅವರು ಇರೋದ್ರಿಂದ ಎಲ್ಲಾ ಪಕ್ಷದವರು ರೇಟ್ ನಿಗದಿ ಮಾಡೋರು ಸರ್ಕಾರ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾ ಅವರೇ.
ರೇಟ್ ನಿಗದಿ ಮಾಡೋರು ಯಾರು? ಸರ್ಕಾರ. ಸರ್ಕಾರ ಫ್ಯಾಕ್ಟ್ರಿ ಯಾರು? ಸರ್ಕಾರ. ಮತ್ತೆ ಹಂಗಿದ್ರೆ ನಿಮ್ಗೆ ಬೆಲೆ ಇಲ್ಲಿ ರಾಜಕಾರಣಿ ಹತ್ರ ಸಿಗ್ತೈತೆ ಅಂತ ವಿಶ್ವಾಸ ಹೆಂಗಿರ್ತೀರಿ?
ಈಗ ನಾವು ರಾಜಕಾರಣಿಗಳ ಸಿಗಂಗಿಲ್ಲ ಅಂತೇಳಿ ಜಿಲ್ಲಾಡಿ
ಅಧಿಕಾರಿಗಳು ರಾಜಕಾರಣಿ ಹೇಳ್ದಂಗೆ ಕೇಳ್ತಾರೆ. ಮತ್ತು ನೀವು ಯಾಕೆ ಕೋರ್ಟಿಗೆ ಹೋಗಂಗಿಲ್ಲ? ಇದು ಈ ಎಲ್ಲ ನಿಯಮ ತೊಗೊಂಡು ಕೋರ್ಟಿಗೆ ಹೋಗಿ ಈ ಥರ ಪಾಲನೆ ಮಾಡದಿದ್ರೆ ಫ್ಯಾಕ್ಟ್ರಿ ಸೀಸ್ ಮಾಡ್ಬೇಕಾದ್ರೆ ಕೋರ್ಟ್ ಆದೇಶ ತೊಗೊಂಬರ್ರಿ, ಕೋರ್ಟ್ ಸ್ಟೇ ತೊಗೊಂಬರ್ರಿ.
ಈಗ ಶಾಸಕಾಂಗ ಈಗ ಮುಗೀತು
ಅದನ್ನ ಬಿಟ್ಟು ಇಲ್ಲೇ ಹೋರಾಟ ಮಾಡ್ತಿದ್ರೆ ಹೆಂಗೆ ನಿಮ್ಗೆ ನ್ಯಾಯ ಸಿಗುತ್ತೆ?
ಸರಿ.
ಎಷ್ಟು ವರ್ಷದಿಂದ ಹೋರಾಟ ಮಾಡ್ರಿ? ದಶಕದಿಂದ ಹೋರಾಟ ಮಾಡಕ್ತೀರಿ, ನ್ಯಾಯ ಸಿಗಾಕತ್ತೈತಿ.